Hi friends, welcome to RamyaAdarsh Trends. Friends, ಇವತ್ತು ಉದ್ದಿನ ಬೇಳೆಲಿ ಯಾವ ಥರ ಮಿರ್ಚಿ ಬಜ್ಜಿನ ಮಾಡೋದು ಅಂತ ನೋಡೋಣ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ರೋ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಮೂಲಿ ಕಡಲೆ ಹಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಬೋಂಡ ಬಂದುಬಿಟ್ಟು ತುಂಬ ಗ್ಯಾಸ್ಟ್ರಿಕ್ ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಉದ್ದಿನ ಬೇಳೆಲಿ ಮಾಡ್ಕೊಳ್ಳಿ. ನೋಡಿ, ನಾನೊಂದು ಬೌಲ್ ತೊಗೊಂಬಿಟ್ಟು ಒಂದು ಕಪ್ಪು ಉದ್ದಿನಬೇಳೆ, ನೀವು ಗುಂಡ ಉದ್ದಾದರೂ ತೊಗೊಳ್ಳಿ, ಇಲ್ಲ ಕಟ್ಟಾಗಿರೋ ಉದ್ದಿನಬೇಳೆ ಆದರೂ ತಗೊಳ್ಳಿ. ಈ ಥರ ನೀರು ಹಾಕಿಬಿಟ್ಟು ನೆನೆಸ್ಕೊಬೇಕು. ಒಂದು ಕಪ್ ಉದ್ದಿನಬೇಳೆ ನೆನೆಸು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ನಾನು. ಒಂದು ಒನ್ ಅವರ್ ನೆನೆದ್ರೆ ಸಾಕು, ಚೆನ್ನಾಗಿ ನೆನೆಯುತ್ತೆ. ಈಗ ನೋಡಿ, ಇದು ಬೋಂಡ ಮೆಣಸಿನ್ಕಾಯಿ ಬರುತ್ತೆ ಅಲ್ವಾ, ನೀವು ಯಾವ ಬೋಂಡ ಮೆಣಸಿನ್ಕಾಯಿ ಆದರೂ ತಗೊಳ್ಳಿ, ಬಟ್ ಈ ಥರ ಇರೋದಾದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಇಲ್ಲದೆ ಇರೋಂತಹ ಮೆಣಸಿನ್ಕಾಯಿ ನೋಡ್ಕೊಳ್ಳಿ. ಇದು ನಮ್ಮ ತೋಟದ್ದೇನೆ ಮೆಣಸಿನ್ಕಾಯಿ, ಹಂಗಾಗಿ ಇದ್ರ ಬಗ್ಗೆ, ಈ ಮೆಣಸಿನ್ಕಾಯಿ ಬಗ್ಗೆ ನನಗೆ ಗೊತ್ತು. ಅದಕ್ಕೋಸ್ಕರ ನಾನು ಇದರಲ್ಲಿರ್ತಕ್ಕಂಥ ಬೀಜ ಆಗಿರ್ಬೋದು ಏನೂ ತೆಗೀತಿಲ್ಲ, ಹಂಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಮೆಣಸಿನ್ಕಾಯಿನ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಒದ್ದೆ ಎಲ್ಲ ಒರೆಸ್ಕೊಬೇಕು ಒಣ ಬಟ್ಟೆಯಲ್ಲಿ. ಅದಾದ ನಂತರ ನೋಡಿ, ಈ ಥರ ಒಳಗಡೆಯಿಂದ ಸ್ವಲ್ಪ ಸೀಳಿಸ್ಕೋಬೇಕು, ಒಂದು ಸೈಡ್ ಪೂರ್ತಿ ಸೀಳಿಸ್ಕೋಬೇಕು. ಈಗ ನೋಡಿ, ಈ ಥರ ಸೀಳಿಸ್ಕೊಂಡ್ರೆ ಏನಪ್ಪ ಅಂದರೆ ಇದರಲ್ಲಿ ನಾವು ಉಪ್ಪು ಮತ್ತು ಜೀರಿಗೆ ಪುಡಿನ ತುಂಬ್ಕೋಬೇಕು. ನೋಡಿ, ಉದ್ದಿನಬೇಳೆ ಚೆನ್ನಾಗಿ ನೆಂದಿದೆ. ನಾನೊಂದು ಗಂಟೆ ಕಾಲ ನೆಂದಿ ನೆನೆಸಿಟ್ಟಿದ್ದೀನಿ. ಈಗ ನಾನು ಮೆಣಸಿನ್ಕಾಯಿ ಒಳಗಡೆ ಇಡೋದಕ್ಕಂತೇಳ್ಬಿಟ್ಟು ಸ್ವಲ್ಪ ಜೀರಿಗೆ, ಒಂದೆರಡು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಉಪ್ಪು, ನೀಟಾಗಿ ಈ ಥರ ರೋಲ್ ತೊಗೊಂಬಿಟ್ಟು ಕುಟ್ಟೋ ರೋಲ್ನ ಈ ಥರ ನೀಟಾಗಿ ಅದನ್ನು ನುಣ್ಣಗೆ, ಆ ನುಣ್ಣಗಾಗೋವರೆಗೂ ಕೂಡ ಈ ಥರ ಕುಟ್ಕೊಬೇಕು. ಈ ಥರ ಸ್ವಲ್ಪ ಗರಿ ಗರಿಯಾಗಿ, ತುಂಬ ನುಣ್ಣಗಾಗೋದೇನು ಬೇಡ. ನೀವು ನಮಗೆ ನುಣ್ಣಗಿರಬೇಕು ಅಂತಂದರೆ ಮಿಕ್ಸಿಗೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಎರಡು ಟೇಬಲ್ ಸ್ಪೂನ್ ಅಷ್ಟೇ ಹಾಕಿದ್ರೇ ಅಷ್ಟು ನುಣ್ಣಗಾಗೋದಿಲ್ಲ ಮಿಕ್ಸಿಗೆ. ಈಗ ನೋಡಿ, ಆ ಉಪ್ಪು ಮತ್ತು ಜೀರಿಗೆ ಪುಡಿ ಎಲ್ಲದನ್ನು ಕೂಡ ಎಲ್ಲ ಮೆಣಸಿನ್ಕಾಯಿ ಒಳಗಡೆನೂ ಕೂಡ ತುಂಬಬೇಕು. ಈ ಥರ ತುಂಬಿದರೆ ಏನಪ್ಪ ಅಂದರೆ ಗ್ಯಾಸ್ಟ್ರಿಕ್ ಫಾರ್ಮ್ ಆಗೋದಿಲ್ಲ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಫ್ರೆಂಡ್ಸ್, ನೀವು ಒಂದು ಸರಿ ಖಂಡಿತ ಟ್ರೈ ಮಾಡಲೇಬೇಕು. ಕಡಲೆ ಹಿಟ್ಟಿಂದ ಆದರೆ ತುಂಬ ಗ್ಯಾಸ್ ಫಾರ್ಮ್ ಆಗುತ್ತೆ, ಇದಷ್ಟು ಗ್ಯಾಸ್ ಫಾರ್ಮ್ ಆಗೋದಿಲ್ಲ. ಹಾಗೆ ನಿಮಗೆ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಈಗ ನೋಡಿ, ಉದ್ದಿನ ಬೇಳೆನ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ಏನೂ ಹಾಕ್ಕೋಬಾರ್ದು. ಅದರಲ್ಲಿರ್ತಕ್ಕಂಥ ನೀರನ್ನು ಸಮೇತ ಜೋ ಜೊತೆಗೆ ಹಾಕ್ಕೋಬೇಕು. ಚೆನ್ನಾಗಿ ನುಣ್ಣಗಾಗಬೇಕು, ಆ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಈಗ ಇದರಲ್ಲಿ ನೋಡಿ, ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಓಮ್ ಕಾಳನ್ನು ಹಾಕ್ತಾಯಿದ್ದೀನಿ. ಓಮ್ ಕಾಳು ಹಾಕಿದರೆ ಏನಪ್ಪ ಅಂದರೆ ಉದ್ದಿನ ಬೇಳೆಯಲ್ಲೂ ಕೂಡ ಸ್ವಲ್ಪ ಗ್ಯಾಸ್ ಫಾರ್ಮ್ ಆಗುತ್ತೆ ಅನ್ ಅನ್ನೋರು ಕೂಡ ಕೆಲವ್ರು ಇರ್ತೀರ ಅಲ್ವಾ, ಅಂಥವ್ರಿಗೋಸ್ಕರ ಓಮ್ ಕಾಳು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ತಿಕ್ನೆಸ್ ಬರೋವರೆಗೂ ಕೂಡ ನೀವು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಅದನ್ನು ಒಂದು ಬೌಲಿಗೆ ತೊಗೊಳ್ಳೋಣ. ಈ ಥರ ನೋಡಿ ಎಷ್ಟು ನುಣ್ಣಗೆ, ತುಂಬ ಚೆನ್ನಾಗಿ ನುಣ್ಣಗಾಗಿದೆ. ಈಗ ಅದರಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕಿದ್ದೀನಿ. ಯಾಕಂದರೆ ಸೋಡಾ ಪುಡಿ ಹಾಕಿದರೆ ಚೆನ್ನಾಗಿ ಉಬ್ಬುತ್ತೆ. ಈಗ ಸೋಡಾ ಪುಡಿ ಹಾಕಿದ ನಂತರ ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳಿ. ಆ ಹಿಟ್ಟನ್ನು, ಉದ್ದಿನಬೇಳೆ ಹಿಟ್ಟನ್ನು ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ ಈ ಥರ ಇರಬೇಕು, ಅಷ್ಟು ನುಣ್ಣಗಿರಬೇಕು. ಚೆನ್ನಾಗಿ ಈ ಥರ ಕೈಗೆ ಅಂಟ್ಕೋತಾ ಇರುತ್ತೆ. ಆ ಥರ ಇದ್ದರೆ ಮಾತ್ರ ಚೆನ್ನಾಗಿ ನುಣ್ಣಗಾಗಿದೆ ಅಂತ ಅರ್ಥ. ಈಗ ಸೋಡಾ ಪುಡಿ ಕೂಡ ಹಾಕಿದ ನಂತರ ಒಂದು ಎರಡು ನಿಮಿಷ ಪಕ್ಕಕ್ಕೆ ಇಟ್ಬಿಡಿ, ಅದು ಸ್ವಲ್ಪ ಮ್ಯಾರಿನೇಟ್ ಆಗುತ್ತೆ. ಈಗ ನೋಡಿ ಈ ತಿಕ್ನೆಸ್ಸಲ್ಲಿ ಇರಬೇಕು. ಯಾವ ಕಡೆ ನಾವು ಕಟ್ ಮಾಡಿ ಜೀರಿಗೆ ಪುಡಿ ತುಂಬಿರ್ತೀವೋ ಆ ಕಡೆ ಈ ಥರ ಮೆಣಸಿನ್ಕಾಯಿಗೆ ಮುಳುಗಿಸ್ಕೋಬೇಕು ಹಿಟ್ಟನ್ನು. ನೋಡಿ ಈ ಥರ ಆ ಥರ ಮು ಈಗ ಒಂದು ಕಡಾಯಿ ಇಟ್ಬಿಟ್ಟು ಸ್ಟವ್ ಮೇಲೆ ಆಯಿಲ್ ಹಾಕ್ಕೋಬೇಕು. ನೀವು ಮೆಣಸಿನ್ಕಾಯಿ ಯಾವ ಬೌಲಾದರೂ ತಗೊಳ್ಳಿ, ಆ ಮೆಣಸಿನ್ಕಾಯಿ ನಾವು ಹಾಕಿರ್ತಕ್ಕಂಥ ಮೆಣಸಿನ್ಕಾಯಿ ಮುಳುಗಬೇಕು. ಈಗ ಟೆಸ್ಟ್ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಹಾಕಿ ಟೆಸ್ಟ್ ಮಾಡಿದೆ, ಆಯಿಲ್ ಕಾಯಿ ಕಾದಿದೆಯಾ ಇಲ್ಲ ಅಂತ. ಚೆನ್ನಾಗಿ ಕಾದಿದೆ. ಈಗ ನೋಡಿ ನಾವು ಅದ್ದಿಟ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿ ಎಲ್ಲವನ್ನು ಕೂಡ ಈ ಥರ ಆ ಜೀರಿಗೆ ಪುಡಿ ಕಟ್ ಮಾಡಿ ಜೀರಿಗೆ ಪುಡಿ ತುಂಬಿರ್ತೀವಿ ಅಲ್ವ, ಅದು ಮುಳುಗಬೇಕು. ಆ ಥರ ಅದ್ದಿ ಅದ್ದಿ ಕೂಡ ಈ ತ ಈ ಥರ ಎಣ್ಣೆಲಿ ಹಾಕಬೇಕು. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಕೂಡ ಇದನ್ನು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಮಾಮೂಲಿ ನೀವೇನು ಕಡಲೆ ಹಿಟ್ಟಿನ ಬೋಂಡ ಮೆಣಸಿನ್ಕಾಯಿ ಮಾಡ್ತೀರಲ್ವ, ಅದೇ ಥರನೇ ಇದು ಕೂಡ ಪ್ರೊಸೀಜರು. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿಗೆ ಉದ್ದಿನಬೇಳೆ ತುಂಬ ಒಳ್ಳೆಯದು ಅಲ್ವಾ, ಅದಕ್ಕೋಸ್ಕರ ಇದರಲ್ಲಿ ಅಷ್ಟೊಂದು ಗ್ಯಾಸು ಫಾರ್ಮ್ ಆಗೋದಿಲ್ಲ. ಹಾಗಾಗಿ ಇದರಿಂದ ಮಾಡ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಲೇಬೇಕು. ನೋಡಿದ್ರಿ ಅಲ್ವಾ, ಈ ಕಲರ್ ಬರೋವರೆಗೂ ಕೂಡ ಇಟ್ಕೊಂಡು ಅದಾದ ನಂತರ ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ. ಎಷ್ಟು ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್. ನಾನು ನಿಜವಾಗ್ಲೂ ಕಡಲೆ ಹಿಟ್ಟಲ್ಲಿ ಮಾಡಿರೋದು ಕೂಡ ಇಷ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ. ನಾವೇನು ವಡೆ ಮಾಡ್ತೀವಿ ಅಲ್ವಾ, ಅದೇ ಥರನೇ ಕ್ರಿಸ್ಪಿನೆಸ್ ಇರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ. ನಾನು ಟೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಫ್ರೆಂಡ್ಸ್ ಫೈನಲಿ ವಡೆ ರೆಡಿ ಆಯಿತು. ನಾನು ಟೇಸ್ಟ್ ಮಾಡಿ ತೋರಿಸ್ತೀನಿ ನಿಮಗೆ. ಎಷ್ಟು ಕ್ರಿಸ್ಪಿ ಅಂದರೆ ತುಂಬ ಕ್ರಿಸ್ಪಿಯಾಗಿದೆ. ಟೇಸ್ಟು ಕೂಡ ಅದೇ ಥರ ಇರುತ್ತೆ. ಯಾಕಪ್ಪ ಅಂದರೆ ಒಳಗಡೆ ನಾವು ಮೆಣಸಿನ್ಕಾಯಲ್ಲಿ ಜೀರಿಗೆ ಮತ್ತು ಉಪ್ಪು ತುಂಬಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಮೆಣಸಿನ್ಕಾಯಿ ಜೊತೆಗೇ ತಿನ್ಬೋದು ನಾವು, ಹಿಟ್ಟನ್ನು ಸಪ್ರೇಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಈಗ ನೋಡಿ ನಾನು ಹನ್ವಿಗೋಸ್ಕರ ಮೆಣಸಿನ್ಕಾಯಿ ಅದ್ದಿ ಹಾಕೋದಿಲ್ಲ, ಅದಕ್ಕೋಸ್ಕರ ಈ ಥರ ವಡೆ ಟೈಪು ಗುಂಡಿಗೆ ಹಾಕ್ಬೋದು. ಮಕ್ಕಳಿಗೆ ನಾವು ಅದೇ ಹಿಟ್ಟನ್ನು ಈ ಥರ ಮಕ್ಕಳಿರುವಂಥವ್ರು ದೊಡ್ಡವರಿಗೆ ಮೆಣಸಿನ್ಕಾಯಿ ಮಾಡಿಕೊಂಡು ಚಿಕ್ಕ ಮಕ್ಕಳಿಗೆ ಈ ಥರ ವಡೆ ಥರ ಗುಂಡಿಗೆ ಹಾಕ್ಬೋದು. ಇದು ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ? ಈ ರೆಸಿಪಿನಂತೂ ಖಂಡಿತ ಟ್ರೈ ಮಾಡಿ. ಕಡಲೆ ಹಿಟ್ಟಿನ ಬೋಂಡ ಮೆಣಸಿನ್ಕಾಯಿನ ಪಕ್ಕಕ್ಕಿಟ್ಟು ಉದ್ದಿನ ಬೋ ಉದ್ದಿನಬೇಳೆ ಬೋಂಡ ಮೆಣಸಿನ್ಕಾಯಿನ ಮಾಡ್ಕೊತೀನಿ. ಸೂಪರ್ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇನ್ನೂ ತುಂಬ ಜನಕ್ಕೆ ಗೊತ್ತಾಗಲಿ, ಈ ಥರ ಈ ರೆಸಿಪಿನ ಮಾಡ್ಕೊಂಡು ತಿನ್ನಲಿ. ನೀವು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಖಂಡಿತ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಬಾಯ್ ಬಾಯ್.